ಯುಗಾದಿ ಬಂತು ಅಂದರೆ ಸಂಕಲ್ಪ ಮಾಡೋದೇನು, ಜನವರಿ ಬಂತು ಹೊಸ ವರ್ಷ ಸಂಕಲ್ಪ ಮಾಡೋದೇನು ಮಾಡ್ತಾರೆ. 15 ದಿವಸ, 1 ತಿಂಗಳು, ಅಬ್ಬಬ್ಬ ಅಂದರೆ 3 ತಿಂಗಳು, ಆಮೇಲೆ ಎಲ್ಲ ಮುಗಿದು ಹೋಯ್ತು. ಇವತ್ತು ನಾವು ಮಾತಾಡ್ತೀವಲ್ಲ ನಮ್ಮ ಕಾರ್ಯಕ್ರಮದಲ್ಲಿ ಆರೋಗ್ಯದ ರಹಸ್ಯ, ಅದು ಕೂಡ ಮರೀಚಿಕೆ ಆಗ್ಬಿಡತ್ತೆ. ಹಾಗಾಗಿ ದಿನಚರಿ ಗೊತ್ತು, ಈ ಶ್ರೇಷ್ಠವಾದ ದಿನಚರಿ ಅಂದರೆ ನಿಮ್ಮ ಪ್ರಕಾರ ಹೇಗಿರುತ್ತೆ?
ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಈ ಶ್ರೇಷ್ಠ ಅನ್ನೋದು ಒಂದು ಕುತೂಹಲ.
ಹೌದು,
ದಿನಚರಿ ಸರಿ, ಶ್ರೇಷ್ಠ ಅಂದರೆ ಹೇಗದು?
ಹ್ಞೂ
ಇವಾಗೇನೋ ತಂದಿದ್ದ ತರಬೇಕಾ ಅಂತಕ್ಕಂಥ ಒಂದು ಪ್ರಶ್ನೆ ಆಗತ್ತೆ.
ಹ್ಞೂ
ಈ ರಹಸ್ಯಕ್ಕೆ ಕಾರಣಕರ್ತನಾಗಿರ್ತಕ್ಕಂತಹ ಶ್ರೀಮನ್ನಾರಾಯಣನ ಪಾದ ಕಮಲಗಳಿಗೆ ಕೋಟಿ ಕೋಟಿ ನಮನಗಳನ್ನು ಅರ್ಪಣೆಯನ್ನು ಮಾಡಿ ಒಂದು ವಿಚಾರ ಒಂದು ಸ್ವಲ್ಪ ನಗುನು ಬರುತ್ತೆ, ಆಶ್ಚರ್ಯನೂ ಅನ್ಸುತ್ತೆ.
ಹ್ಞೂ ಹ್ಞೂ
ಮನೆಯಲ್ಲಿ ತಂದೆ ತಾಯಿ ಇರ್ತಾರೆ,
ಹ್ಞೂ
ಇವರು ಪ್ರೇಮಿಗಳ ಥರ ಯಾಕಿರಬಾರ್ದು
ಹ್ಞೂ
ಅಂದರೆ ತಪ್ಪು ಅಂತನ ಬೇಕು ಅಂತನಮ್ಮ ಅಲ್ವಾ?
ಇರಬೇಕು, ಪ್ರೀತಿ ಇರಬೇಕು. ಹಾಂ, ಹ್ಞೂ ಹ್ಞೂ
ಪ್ರೇಮಿಗಳ ಥರನೇ ಇರಬೇಕು ಅವರು. ಸಾಧ್ಯ ಆಗಿದೆಯಾ?
ಇಲ್ಲ, ಟಿಪಿಕಲ್ ಗಂಡ ಹೆಂಡ್ತಿರ್ತಾರೆ ಇರ್ತಾರೆ,
ಏನೋ ಇರಬೇಕಲ್ಲ.
ಕಟ್ಟಿಬಿಟ್ಟಿದ್ದಾರೆ ಅಂತ.
ಅಂದರೆ ಇದರಿಂದ ಏನೊಂದು ಮಾಹಿತಿ ಬೇಕು ಅಂದರೆ, ಗಂಡ ಹೆಂಡತಿಗೆ ಜೀವನದ ಒಂದು ಶಿಕ್ಷಣ ಬೇಕು.
ಹ್ಞೂ ಹ್ಞೂ ಹೌದು.
ಆ ಶಿಕ್ಷಣ ಯಾವುದು ಅಂದರೆ ಶಕ್ತಿ.
ಹ್ಞೂ
ಆ ಶಕ್ತಿನೇ ಯೌವನ ವ್ಯವಸ್ಥೆ.
ಹ್ಞೂ
ಅದಿದ್ದು ಬಿಟ್ಟರೆ ಉಲ್ಲಾಸವಾಗಿರಬಹುದು ಅಂತ ಆಗತ್ತಲ್ಲಮ್ಮ.
ಹ್ಞೂ ಆಗತ್ತೆ.
ಉಲ್ಲಾಸವಾಗಿದ್ದರೆ ಉತ್ಸಾಹ ಬಂದೇ ಬರುತ್ತೆ.
ಹ್ಞೂ
ಇದೆರಡು ಇದ್ದ ಮೇಲೆ ಅವರಷ್ಟು ಅದೃಷ್ಟಶಾಲಿಗಳಿನ್ಯಾರೂ ಇಲ್ಲ.
ಹ್ಞೂ
ಇದನ್ನು ನೋಡಿದ ಮಕ್ಕಳಿಗೆ ಎಷ್ಟು ಖುಷಿ ಆಗತ್ತೆ, ಅಯ್ಯೋ ನಮ್ಮಪ್ಪ ಅಮ್ಮ ಎಷ್ಟು ಖುಷಿಯಾಗಿದ್ದಾರೆ, ಎಲ್ಲಿದೆ ಇದು?
ಹ್ಞೂ ಹ್ಞೂ ಹ್ಞೂ
ಅಮ್ಮ ನೀನು ಹೇಳ್ಬಿಟ್ಟಿದ್ಯಾ ಪದನ, ಮಾರೀಚಿಕೆ ಮುಗಿದಾಯ್ತು, ಸತ್ತೋಗಿದೆ ಅದು.
ಹ್ಞೂ ಹೌದು
ಅದು ಯಾವತ್ತೋ ಒಂದಿನ ಅಲ್ಲ, ಪ್ರತಿ ದಿನಚರಿಯಲ್ಲಿ ಅಭ್ಯಾಸ ಇರಲೇಬೇಕು.
ಹೌದು. ಹ್ಞೂ
ಯಾಕಾಗ್ತಾ ಇಲ್ಲ?
ಹ್ಞೂ
ಅದಕ್ಕನುಸಾರವಾಗಿ ನಾವೊಂದು ಏನು ಹೇಳ್ಬೋದು ಅಂದರೆ, ಇದಕ್ಕೆ ಎಲ್ಲಿ ಲೋಪ ಆಗ್ತಾ ಇದೆ ಅಂತಕ್ಕಂಥದ್ದಕ್ಕೆ ಇನ್ನು ಮಕ್ಕಳಿರ್ತಾರೆ.
ಹ್ಞೂ ಹ್ಞೂ
ಮಕ್ಕಳಿಗೆ ನಾವು ಏನು ಕೊಡಬೇಕಾಗತ್ತೆ? ತಂದೆ ತಾಯಿ ಆದವರು ದಿನಚರಿಯನ್ನು ಏನು ಪ್ರಾರಂಭ ಮಾಡಿಸ್ಬೇಕು?
ಹ್ಞೂ
ಅವರು ಪ್ರೇಮಿಗಳ ಥರ ಇರಬೇಕು.
ಹ್ಞೂ
ಮಕ್ಕಳಿಗೆ ಮೂಲ ಶಿಕ್ಷಣ ಅಂತಕ್ಕಂಥದ್ದು ತಂದೆ ತಾಯಿ ಆದವರು ಏನು ಕೊಡಬೇಕಾಗತ್ತೆ?
ಹೌದು.
ಆ ಮೂಲ ಶಿಕ್ಷಣ ಅಂತಕ್ಕಂತಹ ಒಂದು ವಿಚಾರ, ಮಗು ತಾಯಿಯ ಗರ್ಭದಲ್ಲಿರಬೇಕಾದ್ರೆ ಹೊಕ್ಕಳನ್ನು ಕತ್ತರಿಸ್ಬೇಕು ಅಂತ ಒಂದು ವಿಚಾರ ಗೊತ್ತಿದೆ.
ಹ್ಞೂ
ಹೊಕ್ಕಳನ್ನು ಕತ್ತರಿಸ್ಬೇಕು.
ಹ್ಞೂ
ಹಾಗೆ ತಾಯಿ ಮಗುವಿನ ಸಂಬಂಧವನ್ನು ಕತ್ತರಿಸ್ಬೇಕು.
ಹ್ಞೂ
ಕತ್ತರಿಸ್ತಾ ಇಲ್ಲ, ಕತ್ತರಿಸಿಲ್ಲ. ಒಕ್ಕಳು ಕತ್ತರಿಸಾಯಿತು, ಸಂಬಂಧ ಕತ್ತರಿಸ್ಬೇಕು.
ಹ್ಞೂ
ಏನು ಸಂಬಂಧ?
ಹ್ಞೂ
ತಾಯಿ ಮಗ ಸಂಬಂಧ ಅಲ್ಲ ಕತ್ತರಿಸೋದು, ಆ ಹೃದಯಾಂತರಾಳದಲ್ಲಿರ್ತಕ್ಕಂಥ ಅಹಂ ಅನ್ನುವಂಥ ಪದವನ್ನು ಕತ್ತರಿಸ್ಬೇಕು.
ನನ್ನ ಮಗ.
ಎಸ್, ಈಗ ಕತ್ತರಿಸ್ಬೇಕಾ ಬೇಡಮ್ಮ?
ಹ್ಞೂ ಹ್ಞೂ ಬೇಕು ಬೇಕು.
ಆಗಿದೆಯಾ?
ನನ್ನ ಮಗ ನಾ ಹೇಳಿದ ಕೇಳ್ತಾನೆ, ಕೇಳಬೇಕು.
ಹಾಂ.
ಹ್ಞೂ
ಸೊ ಈ ಅಹಂ ಅಂತ ಹೃದಯಾಂತರಾಳದಲ್ಲಿ ಅಡಗಿದೆ ಅಂತಕ್ಕಂಥ ಸತ್ಯನೋ ತಿಳ್ಕೊಂಡ್ರೆ ಮಕ್ಕಳಿಗೆ ಮೂಲ ಶಿಕ್ಷಣ ಆಗತ್ತೆ. ಆ ಮೂಲ ಶಿಕ್ಷಣದ ಮೂಲ ಉದ್ದೇಶ ಏನು ಅಂದರೆ ಅಂತರ್ಶಕ್ತಿ ಬೇಕಲ್ಲ.
ಹ್ಞೂ ಬೇಕು ಬೇಕು.
ಇದು ಮಗುನೇ ಸ್ವತಃ ಪಡ್ಕೋಬೇಕು, ಅದನ್ನು ಅಪ್ಪ ಅಮ್ಮ ತೋರಿಸ್ಬೇಕು.
ಹ್ಞೂ
ಜೊತೆಗೆ ತೋರಿಸೋ ಕ್ರಮದಲ್ಲಿ ಮಗು ಏನನ್ನು ಗಳಿಸ್ಬೇಕು, ಆ ಕ್ಷಣಕ್ಕೆ ಮಗು ಏನನ್ನು ಗಳಿಸ್ಬೇಕು, ಏನು ಗಳಿಸ್ಬೇಕು?
ಹ್ಞೂ
ಭೂತ ಭವಿಷ್ಯ ವರ್ತಮಾನ ಅಂತ ಮಾತಾಡ್ತೀವಿ ನಾವು.
ಹೌದು.
ಈ ಮೂರಲ್ಲಿ ಯಾವುದೋ ಒಂದು ಕರ್ಮನೋ ಹಣೆ ಬರನೋ ವಿಧಿನೋ ಏನೋ ಒಂದು ಇರುತ್ತೆ ಅಂತ ಇಟ್ಕೊಳ್ಳೋಣ. ಮೂರಲ್ಲಿ ಯಾವುದೋ ಒಂದು, ಓಕೆನಾ? ಈ ನಿವಾರಣೆ ಆಗಲೇಬೇಕು, ಅದನ್ನು ನಿವಾರಣೆ ಮಾಡಿಕೊಳ್ಳೇಬೇಕು ಆ ಮಗು.
ಹ್ಞೂ
ತಂದೆ ತಾಯಿಯಿಂದ ಬಂದಿದೆಯೋ ಅದೇ ಹೋದ ಜನ್ಮದಲ್ಲಿ ಎತ್ಕೊಂಡ್ಬಂದಿದೆಯೋ ಗೊತ್ತಿಲ್ಲ, ಅಂತ ನಿವಾರಣೆ ಆಗಬೇಕು. ಆ ನಿವಾರಣೆ ಆಗಲಿಕ್ಕೆ ಏನು ಮಾಡಬೇಕು ಅಂತಕ್ಕಂತಹ ಒಂದು ವಿಷಯಕ್ಕೆ ಹೋದರೆ ಇದಕ್ಕೊಂದು ಸಣ್ಣ ಉದಾಹರಣೆ ಹೇಳ್ಬೋದಂದರೆ, ಯಾಕೆ ಇದನ್ನು ಹೇಳಬೇಕಾಗತ್ತೆ ಅಂತಂದರೆ, ನಮ್ಮ ಕರ್ತವ್ಯವನ್ನು ನಾವು ಏಕೆ ಮಾಡಬೇಕು, ಮಾಡಲೇಬೇಕು ಅಂತ ಏನು ಅಂತ ಕೇಳುವ ಪ್ರಶ್ನೆಗೆ ಇದನ್ನು ಹೇಳಬೇಕಾಗತ್ತೆ ನಾನು. ಸೂರ್ಯ ಮತ್ತು ಭೂಮಿ ಒಂದಕ್ಕೊಂದು ಆಕರ್ಷಣೀಯವಾಗಿ ತಮ್ಮ ಕೆಲಸ ಮಾಡ್ತಾ ಇದೆಯಾ ಇಲ್ವಾ?
ಮಾಡ್ತಿದ್ದೆ.
ಹೌದಲ್ಲ?
ಹ್ಞೂ
ಹಾಗಿದ್ದ ಮೇಲೆ ನಮ್ಮ ಕರ್ತವ್ಯ ಏನು? ಪ್ರತಿದಿನ ದಿನಚರಿಯಲ್ಲಿ ಭಗವಂತನಾದ ಪ್ರತ್ಯಕ್ಷ ದೇವರಾಗಿರ್ತಕ್ಕಂಥ ಸೂರ್ಯನಾರಾಯಣನೇ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ, ಭೂಮಿನೇ ಕೆಲಸ ಮಾಡ್ತಾ ಇದೆ ಭೂಮಿ ತಾಯಿ ಅಂದರೆ, ನಮ್ಮ ಕೆಲಸ ಏನು, ಏನಾಗಬೇಕಿತ್ತು ಅನ್ನೋದು ತಿಳ್ಕೊಬೇಕಾಗಿರ್ತಕ್ಕಂಥ ವಿಚಾರ. ಏನು ಮಾಡಬೇಕಿತ್ತು ಹಾಗಾದರೆ ಅಂತಕ್ಕಂತಹ ಲೆಕ್ಕಾಚಾರಕ್ಕೆ ಆ ಮಗುವಿಗೆ ನಾವು ತೋರಿಸ್ಕೊಡ್ಬೇಕಾಗಿರ್ತಕ್ಕಂಥ, ಹೇಳ್ಕೊಡ್ಬೇಕಾಗಿರ್ತಕ್ಕಂಥ ಒಂದು ಸತ್ಯ ಏನಪ್ಪ ಅಂದರೆ, ಗಣಪತಿ ಲೋಕ ಎಲ್ಲ ಸುತ್ಕೊಂಬ ಅಂತ ಶಿವಪಾರ್ವತಿ ಹೇಳಿದಾಗ ಏನು ಮಾಡ್ತಾನೆ? ಅಪ್ಪ ಅಮ್ಮನೇ ಸುತ್ತಾನೆ ಅಂತೂ ಈ ಸತ್ಯ ಆಯ್ತಲ್ಲ.
ತಾನು ಸುತ್ತ ಪ್ರದಕ್ಷಿಣೆ ಹಾಕ್ತಾನೆ. ಹ್ಞೂ ಹ್ಞೂ
ಅಂದರೆ ದೇವರು ಕೂಡ ಈ ರೀತಿನೂ ಮಾಡಿದ್ದಿದೆ, ಆ ರೀತಿ ಮಾಡಿದ್ದು ಇದೆ.
ಹ್ಞೂ
ಈಗ ನಾವೇನು ಮಾಡ್ತಾ ಇಲ್ಲ, ಮಕ್ಕಳಿಗೆ ಹೇಳ್ಕೊಟ್ಟಿಲ್ಲ, ಮೂಲ ಶಿಕ್ಷಣ ಬೇಕು ಇಲ್ಲ.
ಹ್ಞೂ
ಇದಕ್ಕೆ ಉತ್ತರ, ತಂದೆ ತಾಯಿಗೆ ಪ್ರದಕ್ಷಿಣೆ ಆಗ್ತಕ್ಕಂತಹ ಒಂದು ಸಂಕಲ್ಪವನ್ನು ಪ್ರತಿದಿನ ತಂದೆ ತಾಯಿ ಮಕ್ಕಳಿಗೆ ಹೇಳ್ಕೊಡೋದೇ ಆದರೆ
ಹ್ಞೂ
ತಂದೆ ತಾಯಿಗೆ ಪ್ರದಕ್ಷಿಣೆ ಹಾಕಬೇಕಾ ಹಾಕಬಾರ್ದ?
ಹಾಕಬೇಕು.
ಇದು ಈ ಮೂರೂ ಜನ್ಮದ ಕರ್ಮಗಳ ನಿವಾರಣೆ ಆಗತ್ತೆ ಆ ಮಗುವಿಗೆ.
ಹ್ಞೂ
ತಂದೆ ತಾಯಿ ನಿವಾರಣೆ ಮಾಡ್ಕೊಂಡಿದ್ರೋ ಗೊತ್ತಿಲ್ಲ, ಯಾಕೆಂದ್ರೆ ಅವ್ರು ಅವ್ರ ಅಪ್ಪ ಅಮ್ಮನ ತೋರಿಸ್ತಾರೆ, ನಮ್ಗೆ ಅದೇನು ಹೇಳ್ಕೊಟ್ಟಿಲ್ಲ ಅಂತ.
ಹ್ಞೂ
ಇವರು ಈ ಮಕ್ಕಳಿಗೆ ಅದನ್ನೇ ತೋರಿಸ್ಬಿಟ್ರೆ ಕಷ್ಟ ಆಗತ್ತೆ.
ಹ್ಞೂ ಕರೆಕ್ಟ್.
ಇದು ಬೇಕು ಅಂತ ಬೇಡ ಅಂತಿಮ್ಮ, ಹೌದಲ್ಲ?
ಬೇಕು ಬೇಕು ಬೇಕು. ಅಯ್ಯೋ ಸಂಸ್ಕಾರ. ಹೌದು,
ಅಲ್ಲಿ ಹೋಗಿ ಕಾನ್ವೆಂಟಲ್ಲಿ ಮಾತೃದೇವೋಭವ ಪಿತೃದೇವೋಭವ, ಮಾತೃ ಮನೇಲವರೇ ಪಿತೃ ಮನೇಲವರೇ, ಮಕ್ಕಳಲ್ಲಿದ್ದಾರೆ, ಪಾತೃ ದೇವೋಭವ, ಹೆಂಗಾಗತ್ತಿದು?
ಬರೀ ಬಾಯಲ್ಲಿ.
ಅಷ್ಟೇ. ಪುಸ್ತಕದಲ್ಲಿ ನೋಡ್ತಾ ಇದ್ದೀವಿ, ಸಿನಿಮಾದಲ್ಲಿ ನೋಡ್ತೀವಿ, ಮಾಧ್ಯಮದಲ್ಲಿ ನೋಡ್ತೀವಿ, ಅಷ್ಟೇ.
ಆಚರಣೆಯಲ್ಲಿಲ್ಲ.
ಆಚರಣೆ ಇಲ್ಲವೇ ಇಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.